Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಎರಡು work from home job update ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದನ್ನು ಪಾರ್ಟ್ ಟೈಮ್ ವರ್ಕ್ ಬಗ್ಗೆನೇ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ನಿಮಗೆ ಎಲ್ರಿಗೂ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಸೊ ಎಲ್ಲರೂ ವೀಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಈಗ ವೀಡಿಯೋದಲ್ಲಿ ಮುಂದೆ ಹೋಗಿ ಒಂದೊಂದೇ ಜಾಬ್ದು ರಿಕ್ವೈರ್ಮೆಂಟ್ ನೋಡೋಣ, ಯಾವ್ಯಾವ ಜಾಬ್ ಅಂತ. ಫಸ್ಟ್ ಕಂಪ್ನಿ ಬಂದ್ಬಿಟ್ಟು ವರ್ಕ್ಫೇ ಅಂತ ಇವ್ ಹೇಳ್ಬಿಟ್ಟು ಇವರು dataentry specialist ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇಲ್ಲೇ ನೋಡ್ಬೋದು, ಇದು ರಿಮೋಟು ಪಾರ್ಟ್ ಟೈಮ್ ರೋಲ್ಗೆ ಹೈಯರ್ ಮಾಡ್ತಾ ಇರೋದು ಆ್ಯಕ್ಚುಲಿ dataentry ರೋಲ್ಗೆ. ಸೊ ಈ ಕಂಪ್ನಿ ಬಗ್ಗೆ ನೋಡೋದಾದರೆ, join Workfy freelance marke market place connecting five lakh plus professional with a global opportunities ಅಂತೆ. So work on project that match your skills any time anywhere. So ಇದೊಂದು ಫ್ರೀಲ್ಯಾನ್ಸಿಂಗ್ ವೆಬ್ಸೈಟ್ ಆಗಿರುತ್ತೆ. ಸೊ ಇಂಟ್ರೆಸ್ಟ್ ಇರೋರು ಅಪ್ಲೈ ಮಾಡ್ಕೋಬೋದು. ಇನ್ನು ಜಾಬ್ ಡಿಸ್ಕ್ರಿಪ್ಷನ್ ಬಂದರೆ ಏನೇನು ಅಂತಂದರೆ, seeking accurate and efficient data entry assistant to help client manage, update and organise digital record and database. So ಇಲ್ಲಿ ನಾವು ಡೇಟಾನ ಎಂಟರ್ ಮಾಡೋದು, ಡಿಲೀಟ್ ಮಾಡೋದು ಮತ್ತು ರಿಮೂವ್ ಮಾಡೋದೆಲ್ಲ ನಮ್ಮ ಜಾಬ್ ಆಗಿರುತ್ತೆ. ಇನ್ನು ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದರೆ, enter and update data in spreadsheet system. Spreadsheet ಅಂತ ಅಂದರೆ ಎಕ್ಸೆಲ್ಗೆ ಇನ್ನೊಂದು ಹೆಸರು ಸ್ಪ್ರೆಡ್ಶೀಟ್ ಅಂತಾರೆ. ಸೊ ಅದರಲ್ಲಿ ನಾವು ಅಪ್ಡೇಟ್ ಮಾಡಬೇಕಾಗಿರುತ್ತೆ ಡೇಟಾನ, ಮತ್ತು ಏನಾದರೂ ಎರರ್ ಇದ್ದರೆ ಅದೆಲ್ಲ ಇದು ಚೆಕ್ ಮಾಡಬೇಕಾಗಿರುತ್ತೆ. ಮತ್ತು verify accuracy and maintain data integrity ಅಂತ ಅಂದರೆ ಕರೆಕ್ಟಾಗಿದೆನಾ, ಅಕ್ಯುರೇಟ್ ಆಗಿದೆನಾ ಅಂತ ಎಲ್ಲ ಚೆಕ್ ಮಾಡಿ ಎಲ್ಲ ಅಪ್ಲೋಡ್ ಮಾಡಬೇಕಾಗಿರುತ್ತೆ ನಮ್ಮದು. ಮತ್ತು perform basic research and formatting task ಅಂತ ಅಂದರೆ ಎಲ್ಲರೂ ನಲ್ ವ್ಯಾಲ್ಯೂಸ್ ಇದೆಯಾ ಅಂದರೆ ಒಂದು ಯಾರ್ದಾರ ಕ್ಯಾಂಡಿಡೇಟ್ದು ಅಡ್ರೆಸ್ ಇಲ್ವಾ, ಫೋನ್ ನಂಬರ್ ಇಲ್ವಾ, ಅದನ್ನೆಲ್ಲ ಚೆಕ್ ಮಾಡಿ ಅಪ್ಡೇಟ್ ಮಾಡಬೇಕಾಗಿರುತ್ತೆ. ಇಷ್ಟು ನಮ್ಮ ರೆಸ್ಪಾನ್ಸಿಬಿಲಿಟೀಸ್ ಆಗಿರುತ್ತೆ. ಇನ್ನು ರಿಕ್ವೈರ್ಮೆಂಟ್ ನೋಡೋದಾದರೆ, fast and accurate typing skills ಇರಬೇಕು ಅಂತ ಹೇಳಿದ್ದಾರೆ. ಮತ್ತು familiarity with M S Excel ಅಥವಾ ಗೂಗಲ್ ಶೀಟ್ ಅಂತಂದರೆ ಎಕ್ಸೆಲ್ ಅಥವಾ ಗೂಗಲ್ ಶೀಟ್ ಬಂದರೂ ಓಕೆ ಅಂತ ಹೇಳಿದ್ದಾರೆ. ಮತ್ತು ಡೀಟೇಲ್ ಟೈಮ್ ಮ್ಯಾನೇಜ್ಮೆಂಟ್ ಸ್ಕಿಲ್ಸ್ ಇರಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಮತ್ತು ಇಲ್ಲಿ ವೈ ಜಾಯ್ನಸ್ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ ನೋಡಿ. Work on diverse data entry projects ಅಂತೆ, ಫ್ಲೆಕ್ಸಿಬಲ್ ಫ್ರೀಲ್ಯಾನ್ಸಿಂಗ್ ಆಪರ್ಚುನಿಟಿ ಇದೊಂದು, ಮತ್ತು be a part of thriving professional network ಅಂತ ಕೂಡ ಹೇಳಿದ್ದಾರೆ. ಸೊ ApplyNow ಇದು ಫ್ರೀಲ್ಯಾನ್ಸಿಂಗ್ ವರ್ಕು. ಸೊ ಅಪ್ಲೈ ಅಂತ ಕೂಡ ಹೇಳಿದ್ದಾರೆ. ಈಗ ಈಸಿ ಅಪ್ಲೈ, ನಾನು ಈ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಇದಕ್ಕೆ ಕ್ಲಿಕ್ ಮಾಡಿದ್ರೆ ಲಿಂಕ್ಗೆ ಇಲ್ಲಿ ಈಸಿ ಅಪ್ಲೈ ಅಂತ ಕ್ಲಿಕ್ ಮಾಡಬೇಕು. ಸೊ ಜಸ್ಟ್ ಈಸಿ ಅಪ್ಲೈ ಮೇಲೆ ಕೊಟ್ಟು ನಿಮ್ಮದು ಫೋನ್ ನಂಬರು, ನಿಮ್ಮ ಇಮೇಲ್ ಅಡ್ರೆಸ್ ಕೊಟ್ಟರೆ ಅದು ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಇಂಟ್ರೆಸ್ಟ್ ಇರೋರೆಲ್ಲ ಈ ಜಾಬ್ಗೆ ಅಪ್ಲೈ ಮಾಡ್ಕೊಳ್ಳಿ. ಈಗ ನೆಕ್ಸ್ಟ್ ಜಾಬ್ ನೋಡೋಣ. ಸೆಕೆಂಡ್ ಜಾಬ್ ಬಂದುಬಿಟ್ಟು ನ್ಯೂಟನ್ ಸ್ಕೂಲ್ ಅಂತ ಹೇಳ್ಬಿಟ್ಟು ಇವರು ಲೀಡ್ ಜನ್ರೇಷನ್ ಇಂಟರ್ನ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದು ಇಂಟರ್ನ್ಶಿಪ್ ಆಗಿರುತ್ತೆ. ಇದು ರಿಮೋಟ್ ಪೊಸಿಷನ್ ರೋಲು. ಸೊ ಇದು ಕಂಪ್ನಿ ಬಗ್ಗೆ ನೋಡೋದಾದರೆ, it's a mission to transform education by empowering individual with the demand tech skills ಅಂತಂದರೆ ಇದು ಎಡ್ಟೆಕ್ ಪ್ಲ್ಯಾಟ್ಫಾರ್ಮ್ ಆಗಿರುತ್ತೆ. So we bridge the gap between education and employment through the hands on training ಅಂತ ಅಂದರೆ ಈಗ ಕೆಲಸ ಅಂದರೆ ಡಿಗ್ರಿ ಆಗಿ ಕೆಲಸ ಹುಡುಕ್ಬೇಕಾದ್ರೆ ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ಬೇಕಲ್ವ, ಆ ಥರ ಕಂಪ್ನಿ ಆಗಿರುತ್ತೆ ಇದು. ಅಂದರೆ ಕೋಚಿಂಗ್ ಕೊಡೋ ಸೆಂಟರ್ ಥರ ಆಗಿರುತ್ತೆ. ಸೊ ಇಲ್ಲ ರೋಲ್ಸ್ ಬಗ್ಗೆ ನೋಡೋದಾದ್ರೆ ಏನು ರೋಲು ನಮ್ಮದು ಈ ಕಂಪ್ನಿಲಿ ಏನು ರೋಲ್ ಅಂತಂದರೆ, we are looking for highly motivated lead generation intern ಅಂತೆ to support our B to B and placement team by identifying potential hiring partner and key decision maker across the industry. ಯಾವ ಥರ ಅಂತಂದರೆ, ಈಗ ನಮ್ಮದು ನಮ್ಮ ಪ್ಲ್ಯಾಟ್ಫಾರ್ಮಲ್ಲಿ ಅಂತಂದರೆ ನಮ್ಮ ಕ್ಲಾಸಲ್ಲಿ ತುಂಬ ನಾಲೆಜಬಲ್ ಸ್ಟೂಡೆಂಟ್ಸ್ ಇದ್ದಾರೆ, ನಮಗೂ ಕನೆಕ್ಟ್ ಆಗಿ ಅಂತ ಯಾರ್ಯಾರು ರಿಕ್ರೂಟರ್ಸ್ ಇರ್ತಾರೆ ಲಿಂಕ್ಡ್ಇನ್ ನೌಕರಿಲಲ್ಲಿ, ಅವ್ರಿಗೆ ನಾವು ಅಪ್ರೋಚ್ ಮಾಡಬೇಕು. ಸೊ ನಮ್ಮ ಇದಕ್ಕೂ ಬಂದು ಸೆಲೆಕ್ಟ್ ಮಾಡ್ಕೊಳ್ಳಿ ಕ್ಯಾಂಡಿಡೇಟ್ನ ಅಂತ. This is a fantastic opportunity to gain hands on experience in marketing research. So ಇದೊಂದು ಮಾರ್ಕೆಟಿಂಗ್ ರಿಸರ್ಚ್ ಆಗಿರುತ್ತೆ. ಇನ್ನು ಕೆಳಗಡೆ ಹೋಗಿ ರೋಲ್ಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟೀಸ್ ಏನು ಈ ಜಾಬಲ್ಲಿ ನೋಡೋದಾದರೆ, conduct in depth market research to identify potential leads for Newton School hiring partnership ಅಂತ ಅಂದರೆ ಯಾರ್ಯಾರು ಎಲ್ಲೆಲ್ಲಿ ಬೇರೆ ಬೇರೆ ಪ್ಲ್ಯಾಟ್ಫಾರ್ಮಲ್ಲೆಲ್ಲ ಹುಡ್ಕೋದು, ಮತ್ತು ಸರ್ಚಿಂಗ್ ಸ್ಕಿಲ್ಸ್ ಇರಬೇಕಿಲ್ಲಿ. ಮತ್ತು research job opening and platform such as LinkedIn, glow Glassdoor, Naukri and others. So ಇಷ್ಟು ಮೂರು ಮೇಯ್ನು ಜಾಬ್ ಸರ್ಚಿಂಗ್ ಪೋರ್ಟಲ್ ಆಗಿರುತ್ತೆ. ಸೊ ಇದರಲ್ಲಿ ಯಾವ್ಯಾವ ಓಪನಿಂಗ್ ಇದೆ, ಯಾವ ರಿಕ್ರೂಟರ್ ಯಾರು, ಯಾವ ಕಂಪ್ನಿಯಿಂದ ಹೈಯರ್ ಮಾಡ್ತಿದ್ದಾರೆ ಅಂತ ಎಲ್ಲ ರಿಸರ್ಚ್ ಮಾಡಬೇಕು. ಮತ್ತು identify and verify the right point of contact ಅಂತಂದರೆ ಹೈರಿಂಗ್ ಮ್ಯಾನೇಜರ್ ಯಾರು, ಫೌಂಡರ್ ಯಾರು. ಅಕಸ್ಮಾತು ಸ್ಟಾರ್ಟಪ್ ಆಗಿದ್ರೆ ಫೌಂಡರ್ಸ್ಗಳನ್ನ ಈಸಿಯಾಗಿ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಅದನ್ನೆಲ್ಲ ನೋಡಬೇಕಾಗುತ್ತೆ. Maintain and organise data Excel sheet with a clarity and consistency. ಇದು ಕೂಡ dataentry ಕೈಂಡ್ ಆಫ್ ಜಾಬೇ ಆಗಿರುತ್ತೆ. ಸೊ ಅದನ್ನೆಲ್ಲ ಸರ್ಚ್ ಮಾಡಿ ನಾವು ಒಂದು dataentry ಅಂದರೆ ಎಕ್ಸೆಲಲ್ಲಿ ಅಪ್ಡೇಟ್ ಮಾಡಿ ಇಟ್ಟಿರಬೇಕು. ಮತ್ತು support the placement and sales team with lead related insight and update ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಮತ್ತು ಇದು ಏನೇ criteria, ensure quality and relevance of lead based ಅಂತ ಡಿಫೈನ್ ಕ್ರೈಟೀರಿಯಾ ಅಂತ ಕೂಡ ಹೇಳಿದ್ದಾರೆ. ಇನ್ನು ರಿಕ್ವೈರ್ಮೆಂಟ್ ನೋಡೋದಾದರೆ, basic to medium proficiency in Microsoft Excel ಅಥವಾ ಗೂಗಲ್ ಶೀಟ್ ಅಂತಂದರೆ ಎಕ್ಸೆಲ್ ಅಥವಾ ಗೂಗಲ್ ಶೀಟ್ ಬಗ್ಗೆ ನಾಲೆಜ್ ಇರಬೇಕು. ಮತ್ತು ಇಲ್ಲಿ familiarity with the job platform ನೋಡೋದಾದರೆ ಲಿಂಕ್ಡ್ಇನ್, ಗ್ಲಾಸ್ ಡೋರು ಮತ್ತು ನೌಕರಿ ಬಗ್ಗೆ ನಾಲೆಜ್ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಗುಡ್ ಕಮ್ಯುನಿಕೇಷನ್ ಇರಬೇಕು. ಮತ್ತು ಸೆಲ್ಫ್ ಸ್ಟಾರ್ಟರ್, ನಾವೇ ಓನಾಗಿ ಕೆಲಸ ಮಾಡೋಕ್ಕೆ ಇಂಡಿಪೆಂಡೆಂಟಾಗಿ ಇರಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ಇಲ್ಲಿ ಪರ್ಕ್ಸ್ ನೋಡೋದಾದರೆ ಮಂತ್ಲಿ ಸ್ಟೈಪಂಡ್ ಬಂದ್ಬಿಟ್ಟು ಟ್ವೆಂಟಿ ತೌಸಂಡ್ವರೆಗೂ ಇರುತ್ತೆ. ರಿಮೋಟ್ ವರ್ಕಿಂಗ್ ಫ್ಲೆಕ್ಸ್ ಫ್ಲೆಕ್ಸಿಬಿಲಿಟಿ ಅಂತಂದರೆ ನಮಗೆ ಆಗಿ ಟೈಮಲ್ಲಿ ವರ್ಕ್ ಮಾಡ್ಕೋಬೋದು. ಮತ್ತು ಇಲ್ಲಿ ಇಂಟರ್ನ್ಶಿಪ್ ಕಂಪ್ಲೀಟ್ ಆದಮೇಲೂ ಕೂಡ ನಮಗೆ ಸ್ಯಾಲ್ರಿ ಕೂಡ ಕೊಡ್ತಿದ್ದಾರೆ. ಮತ್ತು ರಿಯಲ್ ಟೈಮ್ ಹೈರಿಂಗ್ ಆಪರೇಷನ್ ಕೂಡ ಇದೆ. ಈ ಜಾಬ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ಅಪ್ಲೈ ಮಾಡೋಕ್ಕೆ ಬರಲಿಲ್ಲ ಅಂತಂದರೆ ಹೆಂಗೆ ಅಪ್ಲೈ ಮಾಡೋದು ಅಂತ ಅಂದರೆ ಇಲ್ಲಿ ಅಪ್ಲೈ ಅಂತ ಕ್ಲಿಕ್ ಮಾಡಬೇಕು. ಸೊ ಕ್ಲಿಕ್ ಮಾಡಿದ್ರೆ ಇಲ್ಲಿ ಪೇಜು ಕರ್ಕೊಂಡು ಹೋಗುತ್ತೆ ನೋಡಿ. ಇಲ್ಲಿ ಎರಡರಲ್ಲೂ ಕೂಡ ಯಾವುದೇ ರೀತಿ ಅಂದರೆ ಎಜುಕೇಷನ್ ಕ್ವಾಲಿಫಿಕೇಷನ್ ಏನು ಮೆನ್ಷನ್ ಮಾಡಿಲ್ಲ. ಸೊ ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದು. ಇಂಟ್ರೆಸ್ಟ್ ಇರೋರು ಒಂದ್ಸಲ ಅಪ್ಲೈ ಮಾಡ್ಕೊಳ್ಳಿ. ನಿಮ್ಮ ರೆಸ್ಯೂಮೆ ಇನ್ ನಿಮ್ಮ ರೆಸ್ಯೂಮೆ ಶಾರ್ಟ್ ಲಿಸ್ಟ್ ಆದರೆ ಖಂಡಿತ ಕಾಲ್ ಬರುತ್ತೆ. ಇಲ್ಲಿ ಅಪ್ಲೈ ಅಂತ ಕೊಟ್ಟರೆ ಇಲ್ಲಿ ನಮ್ಮ ರೆಸ್ಯೂಮೆನ ಅಪ್ಲೋಡ್ ಮಾಡಬೇಕು. ಇಲ್ಲಿ ನಾವು ಫಸ್ಟ್ ನೇಮು ಮತ್ತು last name, email address, phone number, current location ಮತ್ತು ಜೆಂಡರ್ ಯಾವುದು. ಅಕಸ್ಮಾತ್ ನೋಟಿಸ್ ಪೀರಿಯಡಲ್ಲಿದ್ದರೆ ಇದು not applicable ಅಂತ ಹಾಕ್ಕೊಳ್ಳಿ. ಸೊ ಏಕೆಂದರೆ ನಾವು ಫ್ರೆಷರ್ ಆಗಿರೋದ್ರಿಂದ. ಮತ್ತು ಇಲ್ಲಿ ಹೈಯೆಸ್ಟ್ ಎಜುಕೇಷನ್ ಕ್ವಾಲಿಫಿಕೇಷನ್ ಏನು ಅಂತ ಕೇಳ್ತಿದ್ದಾರೆ, ಅದು ಹಾಕ್ಕೊಳ್ಳಿ. ಮತ್ತು ಸಿ ಟಿ ಸಿ ಎಷ್ಟು, ಎಕ್ಸ್ಪೆಕ್ಟೆಡ್ ಸಿ ಟಿ ಸಿ ಎಷ್ಟು, ಕಾಲೇಜ್ ನೇಮ್ ಅದು ಅಂತೆಲ್ಲ ಕೊಟ್ಬಿಟ್ಟು ಸಬ್ಮಿಟ್ ಅಪ್ಲಿಕೇಶನ್ ಕೊಡಿ. ಅಪ್ಲಿಕೇಶನ್ ಸಬ್ಮಿಟ್ ಆದಮೇಲೆ ಮೇಲ್ ಕೂಡ ಬರುತ್ತೆ, ಲೈಕ್ ಅಪ್ಲಿಕೇಶನ್ ರಿಸೀವ್ ಆಗಿದೆ ಅಂತ. ನಮ್ಮದೇನಾದ್ರು ಶಾರ್ಟ್ ಲಿಸ್ಟ್ ಆದರೆ ಅವ್ರ ಕಡೆಯಿಂದ ಕಮ್ಯುನಿಕೇಷನ್ ಕೂಡ ಬರುತ್ತೆ. ಸೊ ಲಾಸ್ಟ್ ಕಂಪ್ನಿ ಬಂದುಬಿಟ್ಟು Bhanzu ಅಂತ ಹೇಳ್ಬಿಟ್ಟು ಇವರು ಮ್ಯಾನೇಜ್ಮೆಂಟ್ ಟ್ರೈನಿ ಸೇಲ್ಸ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಜಸ್ಟ್ ತರ್ಟಿ ಒನ್ ಮಿನಿಟ್ಸ್ ಆಗಿದೆ ಜಾಬ್ ಬಿಟ್ಟು. ನೋಡಿ, ಇಲ್ಲಿ ಕೆಳಗಡೆ ಹೋದರೆ ಇವರು ರಿಕ್ರೂಟ್ಮೆಂಟ್ ಈ ಜಾಬ್ಗೆ ರಿಕ್ರೂಟ್ಮೆಂಟ್ ಪಾರ್ಟ್ನರು ಇವರು ಎಚ್ ಆರ್ ಆಗಿರ್ತಾರೆ. ಇನ್ನು ರೋಲ್ಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದರೆ understand and align with the company vision ಅಂತೆ, ಮತ್ತು collect and manage and update client information in the C R M database ಅಂತಂದರೆ ಅವ್ರದ್ದು ಅಪ್ಡೇಟ್ ಇರುತ್ತೆ. ಸೊ ಇಲ್ಲೂ dataentry ಟೈಪೇ ಇರುತ್ತೆ. ಸೊ ನಾವು ಡೇಟಾನ ಎಂಟರ್ ಮಾಡಬೇಕಾಗುತ್ತೆ ಕ್ಲೈಂಟ್ ಇನ್ಫಾರ್ಮೇಷನ್ದೆಲ್ಲ. ಮತ್ತು initiate and handle communication with a potential lead via call, email ಅಥವಾ ವಾಟ್ಸಪ್ಪಲ್ಲಿ ಕಾಲ್ ಮಾಡೋದು, ಇಮೇಲ್ ಮಾಡೋದೆಲ್ಲ ಮಾಡಬೇಕಾಗಿರುತ್ತೆ. ಮತ್ತು address call back request and follow up ಅಂತಂದರೆ ಯಾರಾದ್ರು ಕಾಲ್ ಬ್ಯಾಕ್ ರಿಕ್ವೆಸ್ಟ್ ಮಾಡಿದರೆ ಅವ್ರಿಗೆಲ್ಲ ಕಾಲ್ ಬ್ಯಾಕ್ ಮಾಡಿ ಅವ್ರದ್ದು ಇಶ್ಯೂ ಎಲ್ಲ ಅಡ್ರೆಸ್ ಕೂಡ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತು clearly explain our course and offering the potential lead ಅಂತಂದರೆ ನಾವು ಯಾವ ಥರ ಕೋರ್ಸ್ನ ಕೊಡ್ತಾ ಇದ್ದೀವಿ ಅದನ್ನೆಲ್ಲ ಎಕ್ಸ್ಪ್ಲೈನ್ ಕೂಡ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಇನ್ನು ಎಜುಕೇಷನ್ ಕ್ವಾಲಿಫಿಕೇಷನ್ ನೋಡೋದಾದರೆ ಇಲ್ಲಿ ಡಿಗ್ರಿ ಆಗಿರಬೇಕು, ಲೈಕ್ ಮತ್ತು ಇಲ್ಲಿ ಕಮ್ಯುನಿಕೇಷನ್, ಇಂಗ್ಲೀಷ್ ಕಮ್ಯುನಿಕೇಷನ್ ಮ್ಯಾಂಡೇಟರಿ ಕೂಡ ಇದೆ. ಮತ್ತು ಇಂಟರ್ಪರ್ಸ್ನಲ್ ಸ್ಕಿಲ್ಸ್ ಇರಬೇಕು, ಮತ್ತು must have own personal laptop and strong wifi ಕೂಡ ಇರಬೇಕು. ನಾನು ಈ ಜಾಬ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇದನ್ನು ಸೇಮ್ ಜಸ್ಟ್ ಈಸಿ ಅಪ್ಲೈ ಮೇಲೆ ಕ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ಮದು ಅಪ್ಲಿಕೇಶನ್ ಕೂಡ ಸಬ್ಮಿಟ್ ಆಗುತ್ತೆ. ಸೊ ಒಂದ್ಸಲ ಇವ್ರಿಗೂ ರಿಕ್ವೆಸ್ಟ್ ಕಳಿಸಿ ನಿಮ್ಮದು ರೆಸ್ಯೂಮೆನ ಶೇರ್ ಮಾಡಿ, ಅವ್ರು ಅಕ್ಸೆಪ್ಟ್ ಮಾಡಾದ್ಮೇಲೆ ನಿಮ್ಮ ರೆಸ್ಯೂಮೆನ ಶೇರ್ ಮಾಡಿ ಮತ್ತು ನಿಮ್ಗೆ ಏನೇನು ಸ್ಕಿಲ್ಸ್ ಇದೆ ಅಂತೆಲ್ಲ ಹೇಳ್ಬಿಟ್ಟು ನಿಮ್ಮದು ಹೆಂಗೆ ಮ್ಯಾಚ್ ಆಗುತ್ತೆ ಈ ಜಾಬ್ಗೆ ನಿಮ್ಮ ಸ್ಕಿಲ್ಸು ಮತ್ತು ರೆಸ್ಯೂಮೆ ಅಂತ ಹೇಳ್ಬಿಟ್ಟು ಅಪ್ಲೈ ಮಾಡಿ. ಎಲ್ರಿಗೂ ಆಲ್ the best. So ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟೊಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day. Bye, thank you.